ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ವತಿಯಿಂದ ನಾವು ಇವತ್ತು ದಿವಸ ಕರ್ನಾಟಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡೋದೇನೆಂದರೆ ಏನು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರತಕ್ಕಂಥ ಸಂವಿಧಾನದಲ್ಲಿ ಏನು ಮುನ್ನೂರ ನಲವತ್ತನೇ ಕಲಂ ಇದೆ ಆರ್ಟಿಕಲ್ ಇದೆ ಆ ಆರ್ಟಿಕಲ್ಲ ಏನು ಅಂತಂದ್ರೆ ಯಾರು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂತವರಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕಾನೂನಿದೆ ಸ್ಪಷ್ಟವಾಗಿ ಆ ಕಾರಣಕ್ಕಾಗಿನೇ ಇವತ್ತು ಈ ದೇಶದಲ್ಲಿ ಯಾವುದೇ ಜಾತಿ ಗಣತಿ ಆಗಿರಲಿಲ್ಲ ಹತ್ತೊಂಬತ್ ನೂರ ಮೂವತ್ತೊಂದನೇ ಇಸ್ವಿ ಆದ ನಂತರ ಇಲ್ಲಿಯವರೆಗೆ ಯಾರೂ ಸಹಿತ ಜಾತಿವಾರು ಜನಗಣತಿ ಮಾಡಿರಲಿಲ್ಲ ಇವತ್ತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಹಿರಿಯ ನ್ಯಾಯವಾದಿಯಾಗಿರ್ತಕ್ಕಂಥ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿ ಆ ಮೂಲಕ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಈ ರಾಜ್ಯದಲ್ಲಿ ಎಲ್ಲ ಜಾತಿ ಜನಾಂಗದವರ ಒಂದು ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ ಅಂದ್ರೆ ಯಾರು ಹಿಂದ ಹಿಂದಾರ ಯಾರು ಮುಂದೆ ಹೋಗ್ಯಾರ ಯಾರ ಬೇನೇನ ಆಸ್ತಿ ಇದೆ ಜಮೀನ್ ಇದೆ ಏನ ಅವರು ಹಕ್ಕುಗಳನ್ನ ಪಡೆದಾರ ಎಷ್ಟು ಮಂದಿ ನೌಕರದಾರರ ದನ ಎಸವ ಕುರಿ ಹೆಸವ ಇವೆಲ್ಲವುಗಳ ಗಣತಿ ಆ ಜಾತಿವಾರ ಜನಗಣಿತ ಸಮೀಕ್ಷಾ ವರದಿಯಲ್ಲಿ ಇದೆ ಇದನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡಿದೀವಿ ಕೆ ಎಂ ರಾಮಚಂದ್ರಪ್ಪ ಸಾಹೇಬ್ ನೇತೃತ್ವದಲ್ಲಿ ಮತ್ತು ಮಾವಳಿ ಶಂಕರ್ ಸಾಹೇಬ್ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಸಹಿತ ನಾವು ಇವತ್ತಿನ ದಿವಸ ಹೋರಾಟ ಮಾಡಿದೀವಿ ಇದನ್ನ ಬಿಡುಗಡೆ ಅಂತ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಇದನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು ಅದಕ್ಕೆ ಇವತ್ತು ದಿವಸ ಮುಂದುವರೆದ ಜನಾಂಗದವರು ಯಾವುದೇ ಕಾರಣಕ್ಕೂ ಈ ಜಾತಿವಾರ ವಾರು ಜನಗಣತಿ ಬಿಡುಗಡೆ ಮಾಡಬಾರ್ದು ಹೇಳಿ ತಕರಾರು ಮಾಡ್ತಾ ಇದ್ದಾರೆ ಅದೇ ಯಾಕೆ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು ತಕರಾರ ಅದೇ ನಾವು ಏನು ಈ ರಾಜ್ಯದಲ್ಲಿ ನಮ್ದು ಏನದಾ ಬಗ್ಗೆ ಗೊತ್ತಾಗ್ಬಾರ್ದಾ ನಾವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಷ್ಟು ಗೊತ್ತಾಗಬಾರ್ದ ಅದೇ ಆ ಜಾತಿವಾರು ವಾರ ಬಿಡುಗಡೆ ಮಾಡಿದ್ರೇನೆ ಇವತ್ತು ದಿವಸ ನಾವು ಇವತ್ತು ಸರ್ಕಾರಕ್ಕಾಗ್ಲಿ ಆ ಮತ್ತ ಜಾತಿಗಳಿಗಾಗ್ಲಿ ಅನುಕೂಲ ಆಗ್ತಕ್ಕಂಥದ್ದು ಸರ್ಕಾರ ಸುಮ್ಮನೆ ಕೊಡ್ಬೇಕು ಯೋಜನೆಗಳನ್ನ ಅದೇ ಯಾವ ರೀತಿಯಾಗಿ ಇವರು ಮುಂದೆ ಹೋಗ್ಯಾರ ಹಿಂದೋಗ್ಯಾರ ಗೊತ್ತಾದ್ರೆ ಕಲ್ಯಾಣ ಕಾರ್ಯಕ್ರಮಗಳ ಕಾರ್ಯಕ್ರಮವನ್ನು ಕೊಟ್ಟು ಅವ್ರಿಗೆ ಮುಂದ್ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಅದ ಆ ಕಾರಣಕ್ಕಾಗಿಯೇ ಈ ವರದಿಯನ್ನು ಬಿಡುಗಡೆ ಮಾಡ್ರಿ ಅಂತ ಹೇಳಿ ನಾವು ಇವತ್ತು ದಿವಸ ಹಕ್ಕೊತಾಯ ಮಾಡ್ತಾ ಇದೀವಿ ಕಳೆದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ನೀವು ಯಾವುದೇ ಕಾರಣಕ್ಕೂ ಇದನ್ನು ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡಿದೀವಿ ಅವರು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಚಿವ ಸಂಪುಟದಲ್ಲಿ ಇಟ್ಟು ಇದನ್ನ ಬಿಡುಗಡೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು ಆದ್ರೆ ಈ ಮಧ್ಯೆ ಮೇಲ್ವರ್ಗದವರು ಇದಕ್ಕೆ ತಡೆ ಹಿಡಿತಾ ಇದ್ದಾರೆ ಅದಕ್ಕಾಗಿ ಇವತ್ತು ಬೆಳಗ್ಗೆ ಸುವರ್ಣ ಸೌಧದಲ್ಲಿ ಇವತ್ತು ದಿವಸ ಅಧಿವೇಶನ ಇದೆ ಈ ಭಾಗದ ಸಮಸ್ಯೆಗಳ ಚರ್ಚೆ ಮಾಡುವ ಸಲುವಾಗಿ ಆ ಕಾರಣಕ್ಕಾಗಿ ಇದೂ ಸಹಿತ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದೆ ಇದನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ಇವತ್ತು ದಿವಸ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಅದ ಹಾಗೇನೆ ಇವತ್ತ ಯಾವುದೇ ಕಾರಣಕ್ಕೂ ಟು ಎ ಮೀಸಲಾತಿ ಇದೆ ಈ ರಾಜ್ಯದಲ್ಲಿ ಟೂ ಎ ಮೀಸಲಾತಿ ಇದೆ ಎರಡ್ ಸಾವಿರದ ಎರಡರಿಂದ ಜಾರಿಯಲ್ಲಿದೆ ಚಿನ್ನಪ್ರಡ್ಡಿ ಆಯೋಗದ ವರದಿಯ ಅನುಷ್ಠಾನ ಪ್ರಕಾರವಾಗಿ ಇವತ್ತಿನ ದಿವಸ ಕೆಟಗರಿ ಫಸ್ಟ್ ಕೆಟಗರಿ ಸೆಕೆಂಡ್ ಥರ್ಡ್ ಏತ್ ತ್ರೀ ಬಿ ಹೀಗೆ ಒಂದು ಪಟ್ಟಿ ಇದೆ ಆ ಪಟ್ಟಿ ಮೂಲಕ ಇವತ್ತಿನ ದಿವಸ ಯಾವುದಾದ್ರು ಎಂಪ್ಲಾಯ್ಮೆಂಟ್ ಆಗಲಿ ಶಿಕ್ಷಣವಾಗಲಿ ಕೊಡ್ತಕ್ಕಂಥದ್ದು ನಡೀತಾ ಇದೆ ಈ ಟು ಎ ನಲ್ಲಿ ನೂರ ಎರಡು ಜಾತಿ ಅವ ಆ ನೂರ ಎರಡು ಜಾತಿಯಲ್ಲಿ ಇನ್ನೊಬ್ಬರು ಬಲಾಢ್ಯ ಜಾತಿಗಳು ಬಂದು ಒಳಗಡೆ ಸೇರ್ತೀನಿ ಅಂತಂದ್ರ ಒಳಗಿದ್ದೋರು ಏನ್ ಮಾಡ್ಬೇಕು ಸ್ವಾಮಿ ನಮ್ಮ ತಟ್ಟೆಯಲ್ಲಿ ಅನ್ನ ನೀವು ಕಸ್ಕೊಳಕ್ ಬಂದ್ರೆ ನಾವೇನು ಸುಮ್ಕೊಳಕ್ ಸಾಧ್ಯ ಅಲ್ಲ ಅದೇ ನಂಬಲೆ ಇವತ್ತಿ ಸಾವಿರ ತಿಗಳ ಕಂಬಾರ್ರ ಕುಂಬಾರ ವಿಶ್ವಕರ್ಮ ಬಡಿಗ ಯಾದವರು ಗೊಲ್ರು ಇವರೆಲ್ಲ ಸಣ್ಣ ದೇವಾಂಗ ಮಡಿವಾಳ ಅಗಸ ಸವಿತಾ ಸಮಾಜ ಇಂಥ ಸಣ್ಣ ಸಣ್ಣ ಸಮುದಾಯಕ್ಕೆ ಇವತ್ತಿನ ಮೀಸಲಾತಿ ಸಿಕ್ಕಿಲ್ಲ ಇವತ್ತು ನೀವು ಬಂದು ಇವತ್ತು ದಿವ್ಸ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮುಂದುವರೆದವರು ನೀವು ಬಂದು ನಿಮ್ ಮೀಸಲಾತಿ ಕೇಳ್ತೀರಿ ಅಂತಂದ್ರೆ ಇದು ಅಕ್ಷಮ್ಯ ಅದ ಅರೆ ಇದು ಯಾವುದೇ ಒಂದು ಜಾತಿ ಒಂದು ಏನು ಬ್ಲಾಕ್ ಮೇಲ್ ಮಾಡಿ ಒತ್ತರ ತಂತ್ರ ಮಾಡಿ ಮಾಡ್ತಕ್ಕಂಥದ್ದು ಅಲ್ರಿ ಮೀಸಲಾತಿ ಕೊಡೋದು ಮೀಸಲಾತಿ ಕೊಡಬೇಕು ಅಂತ ಅದರದೇ ಆದಂತ ಒಂದು ಇದು ಇದೆ ಅದರದೇ ಆದಂತ ಒಂದು ಮಾನದಂಡ ಇದೆ ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಇದೆ ಆ ಆಯೋಗದಿಂದ ಶಿಫಾರಸು ಬರಬೇಕು ಹೌದು ಇವರು ಹಿಂದುಳಿದ ವರ್ಗ ಅದಾರ ಇವರಿಗೆ ಆ ಮೀಸಲಾತಿ ಯೋಗ್ಯ ಯೋಗ್ಯಾರ ಅಂತ ಅಂದಾಗ ಮಾತ್ರ ಕೊಡ್ಲಕ್ಕೆ ಸಾಧ್ಯ ಅದ ನಾವೆಲ್ಲರೂ ಸ್ಟ್ರೈಕ್ ಮಾಡ್ತೀವಿ ಮತ್ತು ಒತ್ತಡ ಮಾಡ್ತೀವಿ ಸರ್ಕಾರ ಊರಿಸ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಮೀಸಲಾತಿ ಕೊಡ್ತಕ್ಕಂಥದ್ದು ಇಲ್ಲ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಯಾರ ಮುನ್ನೂರ ಕಲಮದಾಗ ಯಾರು ನಿಜವಾಗ್ಲು ತಲ ತಲಾಂತರಗಳಿಂದ ಪೂರ್ವಾನುಕಾಲದಿಂದ ಅವರು ಶೋಷಣೆಗೆ ಒಳಗಾಗಿದ್ದಾರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದೂ ಇದಾರ ಅಂತವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಸಂವಿಧಾನ ಹೇಳಿದೆ ಆ ಸಂವಿಧಾನ ವಿರುದ್ಧವಾಗಿ ನೀವು ಏನಾದರೂ ಈ ಹೋರಾಟಗಳನ್ನ ಮಾಡ್ತಾ ಇದ್ದಿದ್ದು ಅದು ಖಂಡನಾಡವಾಗಿರ್ತಕ್ಕಂಥದ್ದು ಸರ್ಕಾರಕ್ಕೆ ನಾವು ಮನೆ ಮಕ್ಕತ್ತ ಇದೀವಿ ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಆಗಿರ್ಬೋದು ಕರ್ನಾಟಕ ಸುರಕ್ಷಿತ ಸಮುದಾಯಗಳ ಮಹಾ ಒಕ್ಕೂಟ ಆಗಿರ್ಬೋದು ಇದರ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್ಕಾರಕ್ಕೆ ನೀವು ಕೂಡಲಿನ ಜಾತಿವಾದ ಜನತೆ ಬಿಡುಗಡೆ ಮಾಡಬೇಕು ಯಾವುದೇ ಕಾರಣಕ್ಕೂ ಟೂ ಎಲ್ಲಿ ಮುಂದುವರೆದ ಜನರು ಹೊರಗಡೆ ಸೇರಿಸಬಾರದು ಅಂತ ಹೇಳಿ ಆಗ್ರಹ ಮಾಡ್ತಾ ಇದೀವಿ ಆ ಕಾರಣಕ್ಕಾಗಿ ದಿನಾಂಕ ಹದಿನೆಂಟು ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುವರ್ಣಸೌಧ ಬೆಳಗಾವಿ ಸುವರ್ಣಸೌಧ ಎದುರುಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಯೋಜನೆ ಮಾಡಲಾಗಿದ್ದೀವಿ ಕಲಬುರಗಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯದ ಮುಖಂಡಗಳು ಆ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟ ಯಶಸ್ವಿ ಮಾಡಬೇಕು ಹೇಳಿ ನಾವು ಮನವಿ ಇದೀವಿ